Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದ ವಿದ್ಯಾಕಾಶಿಯಾದ ಎಸ್ ಡಿ ಎಸ್ ಸಂಘದ ಬಿಸಿಎ ಕಾಲೇಜದ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಾಗೂ ಬಹುಮಾನ ವಿತರಣೆ ಕಾರ್ಯಕ್ರಮ ಎಸ್ ಡಿ ಎಸ್ ಸಂಘದ ಆಡಿಟೋರಿಯಂ ಹಾಲ್ನಲ್ಲಿ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ R B Patil, advocate, member B O M S V S ಸಂಘ Sankeshwar, chairman L G B B C A college Sankeshwar.
Extreme gratitude, humility, understanding. Let's make the end of the today's function. Now I would like to invite Srimati N T Jadhav to render vote of thanks.
ಮುಖ್ಯ ಅತಿಥಿಗಳಾಗಿ Shri Santosh Kamagouda, K S, registrar, Rani Chennamma University, Belagavi. ಮುಖ್ಯ ಅತಿಥಿಗಳಾಗಿ K C Shirkoli, vice president, S D S ಸಂಘ, G C Kotagi, secretary, S D S ಸಂಘ, doctor B A Pujari, administrator, S D S ಸಂಘ, ಅದೇ ರೀತಿ ಬಿ ಐ ಹೆಬ್ಬಾಳಿ ಪ್ರಾಂಶುಪಾಲರು ಮತ್ತು all the staff and student of S D S ಸಂಘ, ಬಿಸಿಎ ಕಾಲೇಜ್ ಸಂಕೇಶ್ವರ್ ಮತ್ತು ಪಾಲಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
Good afternoon, everyone. On behalf of the entire staff, it is my humble privilege to extend a heartfelt vote of thanks. First and
ಈ ಒಂದು ಬೀಳ್ಕೊಡುವ ಸಮಾರಂಭದ ಕಾರ್ಯಕ್ರಮ ಅಂತಿಮವಾಗಿ ಗ್ರೂಪ್ ಫೋಟೋ ಮೂಲಕ ಹಾಗೂ ಎಲ್ಲರಿಗೆ ಸ್ನೇಹ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. TEJ PRABHU NEWS, Sankeshwar.
First of all, on behalf of B C A College, I extend my warm welcome to the President of today's function, Sri R B Patil sir, Senior Advocate and Member of Board of Management. I'd like to welcome Sri K C Sirkoli sir, Vice President of S D S Sangha Sankeshwar and Member of L G B B C A College Sankeshwar. Welcome you, sir. It's my privilege to extend a heartily welcome to the chief guest of today's function, Sri Santosh Kambo.
ಸ್ವಲ್ಪ ಅಧ್ಯಯನ ಮಾಡ್ಬೇಕು. ಅವ್ರದ್ದು ಆ ಒಂದು ಆ ಅವರದೇ ಆದ ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರೂತ್ ಅಂತ ಹೇಳಿ ಒಂದು ಆತ್ಮ ಕಥೆ ಓದ್ರಿ. ಒಂದ್ ಕಡೆ ಅವ್ರು ಚೆನ್ನಾಗಿ ಹೇಳಿದಾರೆ, ಬಹಳ ಚೆನ್ನಾಗಿ. ಏನ್ ಚೆನ್ನಾಗಿ ಹೇಳಿದಾರೆ ಅಂದ್ರೆ, ಹೆಂಗ್ ಬದುಕಬೇಕಪ್ಪ ಅಂತಂದ್ರೆ, ಏನ್ ಹೇಳ್ರಿ, ಹೆಂಗ ಬದುಕಬೇಕಪ್ಪ ಅಂತಂದ್ರೆ ಏನ್ ನಾಳೆನ ಸಾಯ್ತೀವಿ ನೋಡ್ಬೇಕಪ್ಪ, ಹಂಗ ಬದುಕ್ಬೇಕಂತ. ಸ್ವಲ್ಪ ವಿಚಾರ ಮಾಡ್ರಿ, ಸ್ವಲ್ಪ ನನ್ ಕಡೆ ಲಕ್ಷ್ಯ ಕೊಡ್ರಿ. ಒಂದ್ ಅರ್ಧ ಗಂಟೆ, ಒಂದ್ ಹದಿನೈದು ನಿಮಿಷ ನನ್ ಕಡೆ ಬಂದ್ರೆ ನಿಮ್ಗೊಂದ್ ಸ್ವಲ್ಪ ಅಲ್ಲಿಂದ ನನ್ನ ಇವ್ರು ಕರ್ಸಿದಕ್ಕೂ ನಾನು ನಿಮ್ ಜೊತೆ ಇಲ್ಲಿ ನಿಂತು ಮಾತಾಡಿದಕ್ಕೂ ಒಂದ್ ಸ್ವಲ್ಪ ಏನಾದ್ರು ಬೆಲೆ ಇರ್ತದೆ. ಹೆಂಗ ಬದುಕಬೇಕಪ್ಪ ಅಂತಂದ್ರೆ ನಾಳೆ ನಾನ್ ಸಾಯ್ತೀನಿ ಅನ್ನೋಂಗ ಬದುಕಬೇಕಂತ. ಆದ್ರೆ ಹೆಂಗ ಕಲಿಬೇಕಂತಂದ್ರ, ಹೆಂಗ ಕಲಿಬೇಕಂತಂದ್ರ ನಾನು ಎಂದೂ ಸಾಯೋದನೇ ಇಲ್ಲ, ನಾ ಎಂದೂ ಸಾಯೋದನೇ ಇಲ್ಲ, ನಾನು ಈ ಜೀವಿತ ಏನದ ನನ್ನ ಜೀವನಕ್ಕೆ ಅಂತ್ಯನೇ ಇಲ್ಲ ಅನ್ನೋ ಕಲಿ ಕಲಿಬೇಕಂತ ನಾವು ಲರ್ನಿಂಗ್ ಬಗ್ಗೆ. ಎಷ್ಟು ಚೆನ್ನಾಗಿದೆ ಮಾತು.
ಬಹಳ ಚೆನ್ನಾಗಿದೆ. ಲರ್ನಿಂಗ್ ಅಂದ್ರೆ ಕಲಿಬೇಕನ್ನೋದು ಯಾವ್ದ್ರೆ ಬಹಳ ಇಂಪಾರ್ಟೆಂಟ್ ಇದೆ. ಏನ್ ಕಲಿಬೇಕು ಅನ್ನೋದು. Learning must be relevant, ಹೌದಲ್ಲ? ರಿಲೆವೆಂಟ್ ಅಂದ್ರೆ ಏನು? ಏನನ್ನ ಕಲಿಬೇಕನ್ನೋದು ಕೂಡ ಬಹಳ ಮುಖ್ಯ. ಮಹಾತ್ಮ ಗಾಂಧೀಜಿಯವರು ಆ ಮಾತನ್ನ ಕೇಳಿದ್ರೆ, ಯಾಕೆ ಆ ಮಾತನ್ನ ಹೇಳಿದ್ರೆ, ಬದುಕೋದನ್ನ ನಾಳೆನೇ ನಾವು ಯಾಸ್ if ಸಾಯ್ತೀವಿ ಅನ್ನೋ ತರ ಯಾಕೆ ಬದುಕ್ಬೇಕಂತಂದ್ರೆ, ನೋಡ್ರಿ, ಒಂದು ಸುಮ್ನೆ ಒಂದ್ ಕ್ಷಣ ವಿಚಾರ ಮಾಡ್ರಿ, ನಾಳೆ ಇಲ್ಲಪ್ಪ ಯುದ್ಧ ಆಗ್ತಾ ಇದೆ, ಹೌದಾ? ಈಗ ಯುದ್ಧ ಯುದ್ಧ ಅಂತ ನಾವು ಘೋಷಣೆ ಮಾಡಿಲ್ಲ, ನಮ್ಮ ದೇಶದ ಯುದ್ಧ ಘೋಷಣೆ ಆಗಿಲ್ಲ. ಅದೊಂದು ಆ ಒಂದು ಆಪರೇಷನ್ ಸಿಂಧೂರ್ ಅಂತಕ್ಕಂಥ ಒಂದು ಕ್ರಮವನ್ನ, ಅದು ಭಯ ಭಯೋತ್ಪಾದಕರನ್ನ ನೆಲೆಗಳನ್ನ ಧ್ವಂಸ ಮಾಡ್ಲಿಕ್ಕೆ ಸರ್ಕಾರ ಕೈಗೊಂಡಿರುವಂತ ಕ್ರಮ. ಅದಕ್ಕೆ ತಕ್ಕಂತೆ ನಮ್ಮ ದೇಶದ, ನಮ್ಮ ರಾಜ್ಯದ ಬೇರೆ ಬೇರೆ ಪ್ರಮುಖವಾದ ವಲ್ನರಬಲ್ ಏರಿಯಾ ಅಂದ್ರೆ ಬೇಗ ಆ ಯಾವ್ದಾದ್ರು ಒಂದು ಶತ್ರುವಿನ ದೇಶಕ್ಕೆ ಆಹುತಿ ಆಗತಕ್ಕಂಥ ಪ್ರದೇಶಗಳನ್ನ ಗುರುತಿಸಿ ಈಗಾಗಲೇ ಒಂದು ಇದನ್ ಮಾಡ್ತಾರೆ, ರಿಹರ್ಸಲ್ ಮಾಡ್ತಾ ಇದ್ದಾರೆ. ಆಸ್ if ಏನೋ ನಮ್ಮ ಮೇಲೆ ಒಂದು ಬಾಂಬ್ ಬಿತ್ತು, ಆಯ್ತಪ್ಪ ನಾವ್ ಈಗ ಚೆನ್ನಾಗಿ ಗೊತ್ತೀವಿ, ಒಂದು ಶಲ್ ದಾಳಿ ಮಾಡಿ ಅಥವಾ ಒಂದು ಅಗ್ನಿ ತರ, ನಮ್ದೊಂದು ಅಗ್ನಿ ಇದೆ, ಅಗ್ನಿ ಅಗ್ನಿ ಅಂತಕ್ಕಂತಹ ನಮ್ಮ ಒಂದು ಆ ಆ, ಯುದ್ಧ ಯುದ್ಧದ ನನಗೆ ಫ್ಲಾಶ್ ಆಗ್ತಾ ಇಲ್ಲ, ಅದು ಐದು ಸಾವಿರ ಕಿಲೋಮೀಟರ್ ರೇಂಜ್ ಹೋಗಿ ಗುರಿಯನ್ನ ಮುಟ್ಟಿ ಅಲ್ಲಿ ಶತ್ರುವಿನ ಸಂಹಾರ ಮಾಡಿ ಬರ್ತದೆ. ಐದು ಸಾವಿರ ಕಿಲೋಮೀಟರ್ ರೇಂಜ್ ಅಂದ್ರೆ ನಮ್ಮ ಇಂಡಿಯಾದಿಂದ ಹೊಡೆದ್ರೆ ಚೀನಾದಾಗ ಹೋಗ್ತದೆ, ಈ ಕಡೆ ಉಜ್ಬೇಕಿಸ್ತಾನ್, ಟರ್ಕಿ ಅಲ್ಲಿ ಇಲ್ಲಿ ಹೋಗ್ತದೆ, ಪಾಕಿಸ್ತಾನ ದಾಟಿ ಮೂರ್ ಸಾವಿರ ಕಿಲೋಮೀಟರ್ ಹೋಗ್ತದೆ. ಅರ್ಥ ಆಗ್ತದೆ? ಅಂತಹ ದಾಳಿ ಆದಾಗ ನೀವ್ ಅನ್ಕೋಬಹುದು, ಏನ್ ಹೇಳ್ರಿ ಯುದ್ಧ ಆಗ್ತದೆ, ನಮ್ಗೇನ್ ಸಂಬಂಧ ಬಿಡ್ರಿ, ಅಲ್ಲಿ ಅವ್ರು ಬಾಂಬ್ ಹಾಕ್ತಾರೆ, ಬಾಳ ಆದ್ರೆ ಬೌಂಡ್ರಿ ಒಳಗೆ ಇರ್ತಾರಲ್ಲ, ಅಲ್ಲಿ ಬಾರ್ಡರ್ ಒಳಗೆ ಗಡಿ ಒಳಗೆ ಇರ್ತಾರಲ್ಲ, ಆ ಜಿಲ್ಲೆ ಒಳಗೆ ಅಷ್ಟ ಸಮಸ್ಯೆ ಆಗ್ತದೆ. ನಮ್ಮೆಲ್ಲರಿಗೆ ಏನಾಗ್ತದೆ, ನಾವು ಇಷ್ಟು ಆರಾಮಾಗಿ ಇಲ್ಲಿ ಕಾರ್ಯಕ್ರಮದ ಕೂತೀವಿ, ನಮ್ಗೆ ಏನಾಗ್ತದೆ ಅಂತ ಅನ್ಕೊಂಡಿದ್ರೆ ಅದು ತಪ್ಪು, ನಿಮ್ಮ ತಿಳುವಳಿಕೆ ತಪ್ಪು, ನಿಮ್ಮ ಮಾಹಿತಿ ತಪ್ಪು. ಅವ್ರು ಗುರಿ ಇಟ್ಟು ಇಲ್ಲಿಗೆ ಹೊಡೆದ್ರೆ ಎರಡ್ ಸಾವಿರ ಕಿಲೋಮೀಟರ್ ದಾಟಿ ಇಲ್ಲಿ ಬರೋದ್ರೊಳಗೆ ಏನೂ ದೊಡ್ಡ ಆಶ್ಚರ್ಯನೇ ಇಲ್ಲ. ಆದ್ರೆ ಗುರಿ ನಾವಾಗಿರ್ಬೇಕಷ್ಟೇ. ಹಾಗಾಗಿ ಒಂದು ಕ್ಷಣಪ್ಪ, ನಮ್ಗೆ ನಾಳೆನೇ ಇಲ್ಲಿ ಯಾರೋ ನಾವು ಇದ್ದಾಗನೇ ಏನೋ ಆಗಿ ನಾವು ಸಾಯ್ತು ಅಂದ್ರೆ ನಾವ್ ಹೆಂಗ್ ಬದುಕ್ತೀವಿ ಹೇಳ್ರಿ? ನಾಳೆ ಸಾಯ್ತು ಅಂದಾಗ ಬದುಕೋದು ಹೆಂಗಿರ್ತದೆ ಹೇಳ್ರಿ? ಗೊತ್ತಾಗಿದ್ದ ಮೊದ್ಲೇ ಭವಿಷ್ಯ ಗೊತ್ತಾಗ್ಬಿಟ್ಟದ, ಅವಾಗ ಏನ್ ಮಾಡ್ತೀವಿ ಹೇಳ್ರಿ? ನಮ್ಗೆ ಇಷ್ಟವಾದ ಎಲ್ಲಾ ಕೆಲಸಗಳನ್ನ ಮಾಡ್ತೀವಿ. ನಮ್ಗೆ ಏನೋ ಇಷ್ಟವಾದ ಕೆಲಸ ಇರ್ತದೆ, ಯಾರಿಗೋ ಭೇಟಿ ಆಗ್ಬೇಕಾಗಿರ್ತದೆ, ಏನೋ ಮಾಡ್ಬೇಕಾಗಿರ್ತದೆ, ಓದ್ಬೇಕಾಗಿರ್ತದೆ, ಏನೇನೋ ಇರ್ತಾವ, ನೂರ ಎಂಟು ಕನಸುಗಳನ್ನ ಇಟ್ಕೊಂಡಿರ್ತೀವಿ ನಾವು. ಅಂತ ಯಾವುದೇ ಕೆಲಸವನ್ನ ಮಾಡ್ಬೇಕಂತ ನಾವು ಅನ್ಕೊಳ್ತೀವಿಲ್ರಿ. ಹಾಗೆ ಪ್ರತಿ ದಿನಾನೂ ಹಾಗೆ ಅಂದ್ಕೊಂಡಿದ್ರೆ ನಾವು ಎಷ್ಟು ಕೆಲಸ ಮಾಡ್ತೀವಿ ಅಂದ್ರೆ, ಎಷ್ಟು ಇನ್ವಾಲ್ವ್ ಆಗಿರ್ತೀವಿ ಅಂದ್ರೆ, ಎಷ್ಟು ದುಡಿತಾ ಇರ್ತೀವಿ ಅಂದ್ರೆ, ಅದಕ್ಕೆ ನಮ್ಮ ಬೆಳವಣಿಗೆಯ ಪ್ರಮಾಣ ಎಷ್ಟು ಇರ್ತದಂದ್ರೆ ಅದನ್ನ ನಾವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಮುಖ್ಯವಾಗಿ ನಾಲ್ಕು ಋಣದಲ್ಲಿ ಇರ್ತಾನೆ. ಒಂದು ಪ್ರಕೃತಿ, ಎರಡನೇದು ಸಂಸ್ಕಾರ, ಮೂರನೇದು ಸದಾಚಾರ, ನಾಲ್ಕನೇದು ಸಂಸ್ಕೃತಿ. ಪ್ರಕೃತಿ, ಸಂಸ್ಕಾರ ಮತ್ತು ಸಂಸ್ಕೃತಿ ಎರಡು ಒಂದಲ್ರಿ ಎಂಬುದು. ಪ್ರಕೃತಿ ಅಂದ್ರೆ ನಿಸರ್ಗ. ನಿಸರ್ಗ ನಮಗೆ ಅನ್ನ, ನೀರು, ಗಾಳಿಯನ್ನ ಕೊಟ್ಟು ನಮಗೆ ಬದುಕಲಿಕ್ಕೆ ಅನುಕೂಲ ಮಾಡಿ ಸದ್ಗುಣಗಳನ್ನ ಗುರುಗಳು ಕಲಿಸಿಕೊಟ್ಟಿರ್ತಾರೆ. ಪ್ರಕೃತಿ, ಸಂಸ್ಕಾರ, ಸದಾಚಾರ, ಸದ್ಗುಣಗಳು ಇವು ನಾಲ್ಕು ತೀರಿಸಲಾರದ ಋಣಗಳು. ಆ ಋಣಗಳನ್ನ ಭವಿಷ್ಯದಲ್ಲಿ ತೀರಿಸುವಂತಕ್ಕಂಥ ಪ್ರಯತ್ನವನ್ನು ಮಾಡ್ರಿ. ನಿಮ್ಮ ಬಾಳು ಬಂಗಾರವಾಗಲಿ. ನೀವು ಅನ್ಕೊಂಡಿರ್ತಕ್ಕಂಥದ್ದನ್ನ ಗುರುದೇಶ ದಯಪಾಲಿಸಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
Shri R B. Patil.
Of Board of Management, S D V S Sangh Sankeshwar, and Chairman of L G, L G P S D V S B C A College Sankeshwar, for gracing the occasion with your valuable presence. Thank you, sir. A sincere thank you to Shri K C Shirkoli sir, Vice President of S D V S Sangh Sankeshwar. Thank you, sir. We are especially thankful to our today's chief guest, Shri Santosh Kamgowda sir, K S Registrar, Rani Chennamma University, Belagavi, for accepting our invitation and sharing words of wisdom that will surely inspire our outgoing students. Our, our heart, heartful, sorry, our heartfelt thank, uh, thank you to Shri G C Kotgi sir, Secretary of S D V S Sangh, Sankeshwar. Thank you, sir. We also extend our gratitude to Doctor B A. Pujari sir, Administrator of S D V S Sangh, Sankeshwar. Thank you, sir.